ಆತ್ಮೀಯರೇ, ಇಲ್ಲಿ ಪರ್ಯಂತರವಾಗಿ ನಮ್ಮ ನಿಮ್ಮೆಲ್ಲರ ಒಂದು ಮನಸ್ಸು ಭಾವನೆ ಹೆಂಗಿತ್ತು ಅಂತ ಕೇಳಿದ್ರೆ, ಈ ಒಂದು ಪುಣ್ಯ ಭೂಮಿ ಒಳಗೆ ಪರಮಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳು ಪಾದವನ್ನು ಸ್ಪರ್ಶ ಮಾಡಿರುವಂಥ ಈ ಭೂಮಿ, ಈ ಭೂಮಿ ಒಳಗೆ ನಾವು ನೀವೆಲ್ಲರೂ ಕೂತಿದ್ದೇವೆ. ನಮ್ಮೆಲ್ಲರ ಮನಸ್ಸು ಹೇಗಿತ್ತು ಅಂದ್ರೆ ಸಾಕ್ಷಾತ್ ಸಿದ್ದೇಶ್ವರ ಅಪ್ಪಗಳು ಬಂದು ಪ್ರವಚನ ಹೇಳಾಕತ್ತಾರೇನೋ ಅನ್ನೋ ಆ ಭಾವದಲ್ಲಿ ನಾವೆಲ್ಲರೂ ಕೇಳಾಕತ್ತಿದ್ದೀವಿ. ಬಹಳ ಸಂತೋಷವಾಯಿತು. ಜೀವನದ ಮೌಲ್ಯಗಳನ್ನು ಕೇಳಿದಾಗ ನಮ್ಮ ಮನಸ್ಸೆಲ್ಲ ಹೇಳ್ತದ, ಹೌದಪ್ಪ ನಾವು ಎಲ್ಲಿ ಎಡವೀವಿ, ಇನ್ನು ಏನು ಕಲಿಬೇಕಾಗ್ಯದ, ಏನೇನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ಯದ ಅಂತೇಳಿ ಹಿಂದ್ ಮಹಾತ್ಮರ ಮಾತುಗಳನ್ನು ಕೇಳಿದಾಗ ಒಂದಿಷ್ಟು ಮನಸ್ಸು ಹೇಳ್ತದ, ಹೌದು ಮನುಷ್ಯ ನೀನು ಇನ್ನೂ ಇದನ್ನು ಮಾಡಬೇಕು ಅಂತೇಳಿ ಹೇಳ್ತದ. ಗೊತ್ತಿರಲಿ, ನಮ್ಮೆಲ್ಲರ ಬದುಕು ಹೇಗೈತಿ ಅಂತ ಕೇಳಿದ್ರೆ, ಸುಮ್ಮನೆ ಈ ಜೀವನಕ್ಕೆ ಒಂದು ಮೌಲ್ಯ ಬರಬೇಕಾಗಿತ್ತು ಅಂದ್ರೆ ಒಬ್ಬ ವ್ಯಕ್ತಿ ಹೋಗಿ ದೇವರನ್ನ ಕೇಳ್ತಾನೆ, ಹೇ ಪರಮಾತ್ಮ, ಈ ಜೀವನದ ಮೌಲ್ಯ ಏನು, ಇದ್ರ ಬೆಲೆ ಏನು, ನನಗೆ ನೀನು ತಿಳಿಸ್ಕೊಡ್ಬೇಕು ಅಂತೇಳಿ ಒಬ್ಬ ಹುಡುಗ ಹೋಗಿ ಪರಮಾತ್ಮನಲ್ಲಿ ಕೇಳಿದಾಗ ಭಗವಂತ ಹೇಳ್ತಾನೆ, ಆಯ್ತಪ್ಪ, ನಾನು ನಿನ್ನ ಹತ್ರ ಒಂದು ಕಲ್ಲು ಕೊಡ್ತೀನಿ, ಈ ಕಲ್ಲು ತಗೊಂಡು ಹೋಗಿ ಬೇರೆದರ ಹತ್ರ ಹೋಗಿ ಇದ್ರ ಬೆಲೆ ಕೇಳ್ಕೊಂಡು ಬಾ, ಅವ್ರು ಕೇಳಿದ್ರೆ ಕೊಡಬೇಡ, ಕೇವಲ ಇದರ ಬೆಲೆಯನ್ನ ಮಾತ್ರ ನೀನು ಕೇಳ್ಕೊಂಡು ಬಾ ಅಂತೇಳಿ ಹುಡುಗನ ಕೈಯಲ್ಲಿ ಒಂದು ಕಲ್ಲು ಕೊಟ್ಟು ಭಗವಂತ. ಆಯ್ತು ಅಂತ ತಿಳ್ಕೊಂಡು ಕೈಯ ಕಲ್ಲು ಹಿಡ್ಕೊಂಡು ಒಂದು ಅಂಗಡಿಗೆ ಹೋದ. ಯಾವ ಅಂಗಡಿ ಅಂದ್ರೆ ತರಕಾರಿ ಮಾರುವಂಥ ಅಂಗಡಿಗೆ ಹೋದ. ಅವಾಗ ಇದರ ಬೆಲೆ ಎಷ್ಟು? ಅವಾಗ ನೋಡೋದಕ್ಕೆ ಭಾಳ ಸುಂದರವಾಗಿದೆ ಕಲ್ಲು, ಇದರಷ್ಟು ಒಂದಿಷ್ಟು ತರಕಾರಿ ಕೊಡ್ತೀನಿ, ಅದನ್ನ ನೀನು ನಾನು ಕೊಡಬೇಕು, ಎಷ್ಟು ಕೊಡ್ತೀಯ? ಒಂದು ಕೆ ಜಿ ತರಕಾರಿ ಕೊಡ್ತೀನಿ. ಹುಡುಗ ಹೇಳಿದ, ಪರಮಾತ್ಮ ಹೇಳ್ಯಾನ ಬೆಲೆ ಮಾತ್ರ ಕೇಳ್ಕೊಂಡ್ ಬಾ, ಆ ಕಲ್ಲು ಕೇಳಿದ್ರೆ ಕೊಡಬೇಡ. ಹೋ, ಇದ್ರ ಬೆಲೆ ಒಂದು ಕೆ ಜಿ ಇರ್ಬೋದೇನು. ಮತ್ತೆ ಮುಂದೆ ಹೋದ, ಹಣ್ಣು ಮಾರುವಂತ ಅಂಗಡಿ ಹೋದ. ಹುಡುಗ ಕೇಳಿದ, ಇದ್ರ ಬೆಲೆ ಎಷ್ಟು? ಅವ ಅಂದ, ನೋಡಕ್ ಭಾಳ ಸುಂದರವಾಗಿದೆ, ಒಂದ್ ಡಜನ್ ಬಾಳೆಹಣ್ಣು ಕೊಡ್ತೀನಿ, ಕೊಡ್ತೀಯೇನು? ಅವಾಗ ಮತ್ತೆ ಹುಡುಗನ ನೆನಪಾಯ್ತು, ದೇವ್ರು ಹೇಳ್ಯಾನ ಈ ಕಲ್ಲು ಕೊಡಬೇಡ, ಬರೀ ಬೆಲೆ ಅಷ್ಟ ಕೇಳ್ಕೊಂಡ. ಮತ್ ಬರ್ತಿದ್ದ, ಬರುವಾಗ ನೋಡಿದ ಅಲ್ಲೊಂದು ಬಂಗಾರ ಅಂಗಡಿ ಇತ್ತು. ಅಲ್ಲಿ ಹೋಗಿ ಈ ಕಲ್ಲಿನ ಬೆಲೆ ಎಷ್ಟು ಅಂತ ಕೇಳಿದ. ಅವಾಗ ಅವ ಅಂದ, ನನ್ನ ಅಂಗಡಿ ಒಳಗಿರುವಂಥ ಬಂಗಾರ ಎಲ್ಲ ಮಾರಿದ್ರು ಇದರ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಆಶ್ಚರ್ಯ ಏನಂದ್ರೆ ಹುಡುಗನ ಕೈಯೋಗಿದ್ದ ಕಲ್ಲು ಅಷ್ಟಲ್ಲ, ವಜ್ರವನ್ನು ಕೊಟ್ಟಿದ್ದ ಭಗವಂತ. ಹಂಗಾಗ್ಬಿಟ್ಟದ್ ನಮ್ಮ ಜೀವನ. ನಮ್ದಿದು ಮನುಷ್ಯ ಜನ್ಮ, ಇದರ ಬೆಲೆ ನಮಗ್ ಗೊತ್ತಾಗ್ಲಿಲ್ಲ ಅಂದ್ರ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ನಮ್ಗೆ ಗೊತ್ತಾಗೋದಿಲ್ಲ. ಗೊತ್ತಿಲ್ರಿ, ಈ ದೇಹ ಎಂಬುವಂತ ಒಂದು ಚೀಲದೊಳಗೆ, ಈಗ ಸುಮ್ಮನೆ ಒಂದ್ ಮನಿ ಒಳಗ ಕಾಲು ಒರ್ಸಾಕ ಒಂದ್ ಚೀಲ ಹಾಕಿರ್ತೀವಿ ನಾವು ಬಾಗಿಲ ಹೊರಗೆ, ಹೌದಿಲ್ರಿ?
ಅದರ ಹರಿದಿತ್ತು ಅಂದ್ರ ಅಂದ್ರ ಅದ್ರೊಳಗೆ ಏನಾರ ಒಂದು ಚಲೋ ವಸ್ತುವನ್ನು ತುಂಬಿ ಇಟ್ಟಿವಿ ಅಂದ್ರ ಚೀಲ ಹೆಂಗೈತಿ ಅನ್ನೋದು ನೋಡಂಗಿಲ್ಲ, ಅದ್ರೊಳಗೆ ಇದ್ದಿರುವಂಥ ವಸ್ತುಗಳಿಗೆ ನಾವು ಕಿಮ್ಮತ್ತು ಕೊಡ್ತೀವಿ. ಆ ಚೀಲದೊಳಗೆ ಒಳ್ಳೆ ಬೆಲೆ ಬಾಳುವಂಥ ವಸ್ತು ಇಟ್ಟಿದ್ವಿ ಅಂದ್ರ ಹ್ಯಾಗ ಆ ಚೀಲಕ್ಕೆ ಕಿಮ್ಮತ್ತು ಬರ್ತದೋ ಹಂಗಪ್ಪ ಈ ದೇಹ ಎಂಬುವಂಥ ಚೀಲದೊಳಗ ಒಳ್ಳೊಳ್ಳೆ ವಿಚಾರ, ಸದ್ವಿಚಾರ, ಸದ್ಗುಣಗಳಿಂದ ತುಂಬಿತ್ತು ಅಂದ್ರ ಈ ದೇಹ ಎಂಬುವಂಥ ಚೀಲಕ್ಕ ಸಮಾಜದೊಳಗೆ ಬೆಲೆ ಕೊಡ್ತಾರ. ನಾವು ಎಲ್ಲಿ ಹೋದ್ರೂ ಕೂಡ ನಮ್ಮ ವಿಚಾರ ಶುದ್ಧವಾಗಿತ್ತು, ಅಂತಃಕರಣ ಶುದ್ಧವಾಗಿತ್ತು ಅಂದ್ರ ಪರಮಾತ್ಮ ಸದಾ ನಮ್ಮ ಬೆನ್ನಿಗೆ ಬೆನ್ನೆಲುಬಾಗಿ ಕಾಯ್ತಿರ್ತಾನೆ ಅನ್ನುವಂಥ ಅಪಾರ ನಂಬಿಕೆ ನಮ್ಮಲ್ಲಿರಬೇಕು. ಗೊತ್ತಿರಲಿ, ಇತ್ತೀಚಿನ ದಿನಮಾನದೊಳಗ ಎಲ್ಲವನ್ನೂ ಇಂಥ ಸತ್ಸಂಗ, ಸದ್ವಿಚಾರ, ಮಹಾತ್ಮರ ಮಾತುಗಳನ್ನು ನಾವು ಮರೆತು ಬಿಟ್ಟು ಒಂದಿಷ್ಟು ಸಂಪತ್ತಿನ ಕಡೆ ಭಾಳ ಹಿಂದುರಿತು ಹೋಗ್ತಾ ಇದ್ದೀವಿ. ಗೊತ್ತಿರಲಿ, ನಿಜವಾದ ಸಂಪತ್ತು ಯಾವುದು ಅಂದ್ರ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿವಿ ಅಂದ್ರ ಅದು ನಿಜವಾದ ಸಂಪತ್ತು ರೀ. ಗೊತ್ತಿರಲಿ, ಇತ್ ಇವತ್ತಿನ ದಿನಮಾನದೊಳಗೆ ಕೇವಲ ಶಿಕ್ಷಣ ಅಷ್ಟ ಕೊಟ್ಟು ಸಂಸ್ಕಾರ ಕೊಡಲಿಲ್ಲ ಅಂದ್ರ ನಾವು ಗಳಿಸಿಟ್ಟಿರುವಂಥ ಸಂಪತ್ತು ಮುಂದೆ ಅವ್ರ ಕಲಿತ ಚಟಕ್ಕೆ ಸಾಕಾಗೋದಿಲ್ಲ. ಮನಿ ಮಠ ಮಾರಿ ಅವ್ರ ಚಟ ತೀರಿಸ್ಕೊತಾರ್ರಿ. ಅದಕ್ಕೆ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಶಿಕ್ಷಣದ ಜೊತೆಗೆ ಒಳ್ಳೆ ಸಂಸ್ಕಾರ ಕೊಟ್ರಿ ಅಂದ್ರ ಅದು ನಿಜವಾದ ರತ್ನ, ಅದೇ ನಿಜವಾದ ಜೀವನದ ಮೌಲ್ಯ. ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಗೊತ್ತಿರ್ಲಿ, ಇತ್ತೀಚಿನ ನಿರ್ಮಾಣದೊಳಗೆ ಬುದ್ಧಿ ಹೇಳುವಂಥ ಹಿರಿಯರ ಕೆಟ್ಟ ದಾರಿ ಹಿಡಿದ ಮ್ಯಾಲ ಮಕ್ಕಳಿಗೆ ಹೆಂಗ್ರಿ ಸಂಸ್ಕಾರ ಕೊಡೋದು? ಅದಕ್ಕೆ ಹೇಳಿದ್ರು, ಮಕ್ಕಳಿಗೆ ಬೇಕಪ್ಪ ಸಂಸ್ಕಾರದ ಶಾಲೆ, ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲೆ, ದನಗಳು ಹಿಂತಿರುಗಿ ಹೋಗುವವು ನೋಡಿ ಮುಳ್ಳಿನ ಬೇಲಿ, ಜನಗಳು ಮುರಿದು ಬರುವವರು ಮನೆ ಮಠಗಳ ಕೀಲಿ. ಗೊತ್ತಿರ್ಲಿ ಮಕ್ಕಳಿಗೆ ನೋಡ್ರಿ, ಸುಮ್ಮನೆ ಹೊಲದ ದಂಡಿ ಬೆಳೆಗಳನ್ನ ಮೇಯಬಾರ್ದು ಅಂತ ತಿಳ್ಕೊಂಡು ಹೊಲದ ಸುತ್ತೆಲ್ಲ ಕಂಟಿ ಹಚ್ಚಿರ್ತೀವಿ, ಮುಳ್ಳಿನ ಬೇಲಿ ಹಚ್ಚಿರ್ತೀವಿ. ದನಗಳು ಇಲ್ಲಿ ಬೇಲಿ ಹಚ್ಚಾರಪ್ಪ ಅಂತೇಳಿ ಹಿಂತಿರುಗಿ ಹೋಗ್ತಾವ್ರಿ. ಅಲ್ರಿ, ಮನೆ ಒಳಗೆ ಇದ್ದಿರುವಂತ ವಸ್ತು ಮತ್ತೊಬ್ರು ತಗೊಂಡು ಹೋಗ್ಬಾರ್ದು ಅಂತೇಳಿ ಕೀಲಿ ಹಾಕಿರ್ತೀವ್ರಿ. ಕೀಲಿ ಮುರಿದು ಬರುವಂತವ್ರು ಎಷ್ಟು ಜನ ಅದಾರ್ರಿ. ಅದಕ್ಕೆ ಮಕ್ಕಳಿಗೆ, ಜನಗಳಿಗೆ ಬೇಕಪ್ಪ ಸಂಸ್ಕಾರದ ಶಾಲೆ. ಅದಕ್ಕೆ ರೀ ಒಳ್ಳೊಳ್ಳೆ ಸಂಸ್ಕಾರ ನಿಮ್ಮ ಮಕ್ಕಳಿಗೆ ಕೊಡ್ರಿ. ಗೊತ್ತಿರ್ಲಿ, ಬುದ್ಧಿ ಹೇಳುವಂಥ ದೊಡ್ಡವರು ದಾರಿ ಬಿಟ್ಟಾಗ ಹ್ಯಾಗ್ರಿ ಮಕ್ಕಳಿಗೆ ಬುದ್ಧಿ ಹೇಳೋದು? ಒಂದ್ ಮನೆಯಲ್ಲಿ ಹಿರಿಯರ ಯಜಮಾನ ಹೊರಗಡೆ ಹೋಗಿದ್ದ, ಎಪ್ಪತ್ತು ವಯಸ್ಸಾಗಿತ್ತು. ಆತ ಮನೆ ಒಳಗೆ ಬಂದ. ಅವನ ಮಗನಿಗೆ ಒಂದು ನಲ್ವತ್ತೈದು ವಯಸ್ಸು. ಮುಂದೆ ಟೇಬಲ್ ಇಟ್ಕೊಂಡು ಕುಡಿಯಾಕ ಚಾಲೂ ಮಾಡಿದ್ದ. ಮುಂದೆ ಸೆರೆದ ಬಾಟ್ಲೆ ಇಟ್ಕೊಂಡಿದ್ದ ಟೇಬಲ್ ಮೇಲೆ. ಅವಾಗ ಎಪ್ಪತ್ತು ವಯಸ್ಸಾಗಿರುವಂಥ ಹಿರಿಯ ಯಜಮಾನ ಹೊರಗಡೆಯಿಂದ ಒಳಗೆ ಬಂದ. ಅವಾಗ ಬಂದ್ರು, ಇಲ್ಲಿ ಕುಡ್ಕೋತ ಕೂತಿರುವಂಥ ಮಗ ಅವ್ನು ನೋಡಿದ್ರು ಕೂಡ ಅಂಜಿಕೆ ಇಲ್ಲ, ಏನಿಲ್ಲ, ಕುಡಿಯಾಕ ಚಾಲೂ ಮಾಡಿದ್ದ, ತೆಗೆದಿಟ್ಕೊಲೇ ಇಲ್ಲ. ಏನಪ್ಪ ಹಿಂಗ್ಯಂಗೆ ಕೆಟ್ಟ ಹೋಯ್ತಿದು ಮನೆ ಪರಿಸ್ಥಿತಿ, ಯಾಕೆ ಹಿಂಗಾಯ್ತು ಅಂತೇಳಿ ಸ್ವಲ್ಪ ದುಃಖ ಬಂತು ಹಿರಿಯ ಯಜಮಾನನಿಗೆ. ಸುಮ್ಮನೆ ಒಳಗೆ ಹೋದ್ರು. ಅದಾದ ಒಂದು ಅರ್ಧ ತಾಸಿಗೆ ಒಂದು ಆರು ವರ್ಷದ ಹುಡುಗ ಬಗಲಿಗೆ ಬ್ಯಾಗ್ ಹಾಕೊಂಡ್ ಸಾಲ್ ಬಿಟ್ಟಿತ್ತು, ಓಡೋಡಿ ಹೊರಗೆ ಬಂದ, ಹೊರಗಡೆಯಿಂದ ಒಳಗೆ ಬಂದ. ಇವ ಯಜಮಾನ ಕೂತಿದ್ದ ಕುಡ್ಕೋತ, ಅವಾಗ ಆ ಹುಡುಗ ಬರುವುದನ್ನು ನೋಡಿರುವಂಥ ತಂದೆ ಬಡ ಬಡ ಮುಂದಿದ್ದಿರುವಂಥ ಶರಿಬಾಟ್ಲೆ ಎಲ್ಲ ಹಿಂದೆ ತೆಗೆದಿಟ್ಕೊಂಡು ಅದನ್ನು ನೋಡಿರುವಂಥ ಎಪ್ಪತ್ತು ವಯಸ್ಸದ ಆ ಯಜಮಾನನಿಗೆ ನೋವಾಯಿತು. ಅಯ್ಯೋ ದೇವ್ರೆ, ಈ ಮನಿ ಒಳಗ ಆರು ವರ್ಷ ಇದ್ದ ಹುಡುಗಗಿದ್ದಷ್ಟು ಕಿಮ್ಮತ್ತು, ಅವನಿಗಿದ್ದಷ್ಟು ಒಂದಿಷ್ಟು ಅಂಜಿಕೆ, ನಾ ಬಂದಾಗ ಇವ ಕುಡ್ಕೋತ ಕೂತ ತೆಗೆದಿಡ್ಲಿಲ್ಲಲ್ಲಪ್ಪ, ಹಂಗಾದ್ರೆ ಅವಗಿದ್ದ ಕಿಮ್ಮತ್ತು ನನಗಿಲ್ವಲ್ಲೋ ಅಂತೇಳಿ ಭಾಳ ನೋವಾಗಿ ಆ ಕುಡ್ಕೋತ ಕೂತಿರುವಂಥ ನಲ್ವತ್ತೈದು ವಯಸ್ಸದ ಮಗನನ್ನ ಕೇಳಿದ, ಯಾಕೆ ಹಿಂಗೆ ಮಾಡಿದೆ? ನಾನು ಬಂದಾಗ ಮತ್ತಷ್ಟು ಹೆಚ್ಚು ಕುಡಿಯಾಕ ಮಾಡಿದೆ, ಒಂದ್ ಬಾಟ್ಲೆ ತೆಗೆದಿಡ್ಲಿಲ್ಲ, ನಾ ಅಪ್ಪ ಬಂದಾನ ಅಂತೇಳಿ ಮುಚ್ಚಿಟ್ಕೊಲಿಲ್ಲ, ಆದ್ರೆ ಆರು ವರ್ಷದ ಹುಡುಗ ಬಂದಾಗ ನೀ ಯಾಕೆ ತೆಗೆದಿಟ್ಕೊಂಡೆ ಅಂತೇಳಿ ಆ ವಯಸ್ಸಾದ ಮುದುಕ ಕೇಳಿದಾಗ ಆತ ಹೇಳಿದ, ಅಪ್ಪ ನೆನಪಿರ್ಲಿ, ನಾನು ಆರು ವರ್ಷದವನಿದ್ದಾಗ ಹಿಂಗ ಸಾಲ ಬಿಟ್ಟಾಗ ಬಗಲಿಗೆ ಬ್ಯಾಗ್ ಹಾಕೊಂಡು ಓಡೋಡಿ ಬರ್ತಿದ್ದೆ, ನೀನು ಮನಿ ಚೌಣಿ ಒಳಗೆ ಮುಂದೆ ಟೇಬಲ್ ಇಟ್ಕೊಂಡು ಕುಡ್ಕೋತ ಕುಂದರ್ತಿದ್ದಿ, ನಾ ನಿನ್ನ ನೋಡಿ ನೋಡಿ ನಾನು ಈ ವಯಸ್ಸಿನಾಗ ನಾನು ಕುಡಿಯಾಕ ಕಲಿತೆ, ಅದನ್ನ ನನ್ನ ಮಗ ನೋಡಿ ಕಲಿಬಾರ್ದು ಅಂತೇಳಿ ಮಗ ಮುಂದ ಮುಚ್ಚಿಟ್ಕೊಂಡೆ. ಅದಕ್ಕೆ ಇವತ್ತಿನ ಮಕ್ಕಳು ಅಂದ್ರೆ ಮನಿ ಒಳಗೆ ನಮ್ಮಪ್ಪ ಅವ್ವ ಏನು ಮಾಡ್ತಾರ, ಏನು ತಿಂತಾರ, ಹ್ಯಾಗ ಅವ್ರ ನಡೆ ನುಡಿ ಆಚಾರ ವಿಚಾರ ಅವೆಲ್ಲವನ್ನೂ ಕೂಡ ಮಕ್ಕಳು ಗಮನಿಸ್ತಿರ್ತಾರ. ಅದಕ್ಕೆ ಬುದ್ಧಿ ಹೇಳುವಂಥ ದೊಡ್ಡವರು ಬದಲಾದ್ರೆ ಇಡೀ ಸಮಾಜವೇ ಬದಲಾಗ್ತದಂತ ಹಿರಿಯರು ಹೇಳ್ಕೊತ ಬಂದಾರ. ಇನ್ನು ಮತ್ತೆ ಉಳಿದ ವಿಷಯ ಗುರೂಜಿಯವರು ಮತ್ತೆ ನಾಳೆನೂ ಕೂಡ ಇನ್ನೂ ಇರ್ತಾರ, ನಾಳೆ ಮತ್ತೆ ಅವರ ಮಾತುಗಳನ್ನು ನಾವು ನೀವೆಲ್ಲರೂ ಕೇಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಶುಭ ಹಾರೈಸಿ ಎಲ್ಲರಿಗೂ ಶುಭವಾಗಲಿ. ಶರಣು ಶರಣು.